ಈ ಒಂದು ಪ್ರಕರಣಕ್ಕೆ ನೀವು ಎಂಟ್ರಿ ಕೊಟ್ಟ ನಂತರ ನೀವು ಆಗಲೇ ಹೇಳ್ದಂಗೆ ತುಂಬಾ ಪರ್ಸನಲ್ ಅಟ್ಯಾಕ್ಗಳೆಲ್ಲ ಆಯಿತು. ಕೊನೆಗೆ ನಿಮ್ಮ ತಾಯಿ ಕೂಡ ವಿಡಿಯೋ ಮಾಡುವಂತಹ ಒಂದು ಸನ್ನಿವೇಶ ಕೂಡ ಆಯಿತು. ತುಂಬಾ ನೆಗೆಟಿವಿಟಿ, ತುಂಬಾ ಅಂದ್ರೆ ಕೆಟ್ಟ ಕೊಳಕ ಭಾಷೆಗಳಲ್ಲಿ ಕಮೆಂಟು, ಕೆಟ್ಟ ಕೊಳಕ ಭಾಷೆಗಳಲ್ಲಿ ವಿಡಿಯೋಗಳನ್ನ ಮಾಡಿ ನಿಮಗೆ ಟ್ಯಾಗ್ ಮಾಡುವಂತಹ ಕೆಲಸ, ಇದೆಲ್ಲವನ್ನು ನೀವು ಹಾಗೂ ನಿಮ್ಮ ಮನೆಯವರು ಹೆಂಗ್ ಫೇಸ್ ಮಾಡಿದ್ರಿ?
ಸಿ, ನಮಗೆ ತುಂಬ ಸ್ಪಷ್ಟವಾಗಿ ಇದು ಗೊತ್ತಿತ್ತು. ನಮ್ಗೆ ಈ ನೆಗೆಟಿವ್ ಕಮೆಂಟ್ ಏನು ಹೊಸದಲ್ಲ, ನೆಗೆಟಿವ್ ಕಮೆಂಟ್ ಅನ್ನೋದು ನನಗೆ ಹೊಸದಲ್ಲ. ಆದರೆ ಒಂದು ಹೆಣ್ಣಿಗೆ ನ್ಯಾಯ ಕೇಳಿಕೊಂಡು ಬರ್ ಬಂದಿದ್ದೀವಿ ಅಂತ ಹೇಳುವಂಥ ಒಂದು ವರ್ಗ ತಾನು ಉಪಯೋಗಿಸುವ ಭಾಷೆ. ಅವಳೊಬ್ಳು ಥರ್ಡ್ ಕ್ಲಾಸ್, ಅವಳು ಯಾರೋ ಇದ್ದಾಳೆ, ಅವಳ ಹೆಸರು ಹೇಳ್ಬಾರ್ದು, ಯಾರೋ ಒಬ್ಳು ಅಪವಿತ್ರ ಅಂತ ಏನೋ ಒಬ್ಳಿದ್ದಾಳೆ. ಅವಳು ಒಂದು ಹೆಣ್ಣಿಗೆ ನ್ಯಾಯ ಕೇಳ್ತಾಳೆ, ನನಗೆ ಮಗ ಮಗ ಅಂತ ನನಗೆ ನನಗೆ ಮಾತಾಡ್ತಾಳೆ. ಅವಳು ಪರ್ಸ್ನಲ್ ಸಾವಿರ ಇದ್ದಿರ್ಬೋದು, ನನಗೆ ಇಷ್ಟು ಇಷ್ಟು ತಂದು ಕೊಟ್ಟಿದ್ದಾರೆ, ಅದು ಇದು ನಾನಂದೆ ಮುಚ್ಕೊಂಡು ತೊಗೊಂಡೋಗಿ ಫಸ್ಟ್ ಇದನ್ನು. ನಾವು ಪರ್ಸ್ನಲ್ ಅಟ್ಯಾಕ್ ಹೋಗೋರಲ್ಲ, ನಾವು ಅಷ್ಟು ಕೆಳಗೆ ಇಳಿಯಲ್ಲ. ನಮ್ಮ ಫೋಕಸ್ ಏನಿದ್ರು dharmasthala ಮತ್ತು ಸೌಜನ್ಯಗೆ ನ್ಯಾಯ ಅಷ್ಟೆ. ನಾವು ಆ ಕಡೆ ಈ ಕಡೆ ಹೋಗಲ್ಲ. ನೀವು ಎಷ್ಟನ ಮಾತಾಡಿ, ಒಂದ್ಸಲಿ ಅವ್ರ ಆತ್ಮಸಾಕ್ಷಿನ ಪ್ರಶ್ನೆ ಮಾಡ್ಕೊಂಬಿಡ್ಲಿ. ನಾನು ಮಾತಾಡದೇ ಇರೋದನ್ನು ನಾನು ಮಾತಾಡಿದ್ದೀನಿ ಅಂತ ನನ್ನ ಬಾಯಿಗೆ ತುರ್ಕಕ್ಕೆ ಪ್ರಯತ್ನ ಪಟ್ಟರು. ನಾನು ಹೇಳಿದ್ದು ಯಾವುದನ್ನೋ ಎಡಿಟ್ ಮಾಡಿ ಇಷ್ಟೇ ಇಷ್ಟನ್ನು ಕಟ್ ಮಾಡಿ ಪೇಸ್ಟ್ ಮಾಡಿ ತಗೊಂಬಂದು ನೋಡಿ ಇವ್ನು ಹಿಂಗಂದ್ಬಿಟ್ಟ ಅಂತ ಹೇಳಿ ಸುಳ್ಳು ಸುಳ್ಳು ಎಡಿಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಂದರೆ ಮ ಕೈಲಾಗದೆ ಮೈ ಪರ್ಚ್ಕೊಳ್ಳೋದಕ್ಕೆ ಏನೇನು ಮಾಡಬೇಕೆಲ್ಲ ಮಾಡಿದ್ದಾರೆ, ಇನ್ನೂ ಮಾಡ್ತಾರೆ, ಇನ್ನೂ ಮಾಡ್ತಾರೆ. ಯಾಕಂದರೆ ಅಲ್ಲಿ ಏನು ವಿಷಯ ಇಲ್ಲ, ಅವ್ರಿಗೆ ಗೊತ್ತು ಇವನ ಹತ್ರ ಪ್ರಾಪರ್ ಪ್ರಾಪರ್ ವಿಷಯಗಳನ್ನ ಇಟ್ಕೊಂಡು ಮಾತಾಡ್ತಾನೆ, ಟು the point ಮಾತಾಡ್ತಾನೆ, ಡಾಕ್ಯುಮೆಂಟ್ಸ್ ಇಟ್ಕೊಂಡು ಮಾತಾಡ್ತಾನೆ, ರೆಕಾರ್ಡ್ಸ್ ಇಟ್ಕೊಂಡು ಮಾತಾಡ್ತಾನೆ. ಏನು ಏನು ಜೊತೆ ಏನು ಫೈಟ್ ಮಾಡೋದು ಇವನ ಹತ್ರ, ಏನು ಫೈಟ್ ಮಾಡೋಕ್ಕಾಗತ್ತೆ ಇವನ ಜೊತೆಲಿ?
So personal
so personal attack ಮಾಡಬೇಕು. ಸಿ, ನನಗೆ ಇದ್ರಲ್ಲಿ ನಾನು ನಮ್ಮ ಅಮ್ಮನಿಗೆ ಭಾಳ ದೊಡ್ಡ thanks ಹೇಳಬೇಕು. ಯಾಕಂತಂದರೆ ನಮ್ಮಮ್ಮ ಕಣ್ಣೀರು ಹಾಕಿದ್ದಿದೆ, ಬೇಜಾರು ಮಾಡ್ಕೊಂಡಿದ್ದಿದೆ.
ಹ್ಮ್ ಹೆಂಗಿತ್ತು ಮನೆ ಸಿಚುವೇಶನ್ ಅವಾಗ?
ಸಿ, ಅದು ಹೇಳ್ತೀನಲ್ಲ, ನನಗೆ ಮೊನ್ನೆ ಚಕ್ರವರ್ತಿ ಸೂಲಿಬೆಲೆ ಅವರು ಹೇಳಿದ ಹಾಗೆ, ಅಣ್ಣ ಹೇಳ್ತಾ ಇದ್ರು ಸ್ಟೇಜ್ ಮೇಲೆ, ಸೂತಕ ಮನೇಲಿ ಸೂತಕ ಬಂದರೆ ಹೆಂಗಿರುತ್ತೆ ಹಂಗಿತ್ತು. ಮನೇಲಿ ಸೂತಕ ಬಂದರೆ ಹೆಂಗಿರುತ್ತಲ್ಲ ಹಾಗೆ. ನಾನು ಅಂದರೆ ನಮ್ಮಮ್ಮನ ಮೊಬೈಲ್ನ ಒಂದಿಷ್ಟು ದಿನಗಳ ಕಾಲ ಮುಚ್ಚಿಡ್ಬೇಕಾಗಿ ಬಂತು. ನನ್ನ ಸೋಷಿಯಲ್ ಮೀಡಿಯಾ ಪೇಜ್ನ ಅವರು ಇನ್ಸ್ಟಾಗ್ರಾಮಲ್ಲಿ ಫೇಸ್ಬುಕ್ಕಲ್ಲಿ ಬ್ಲಾಕ್ ಮಾಡಬೇಕಾಗಿ ಬಂತು. ನನ್ನ ಪೇಜ್ ಅವ್ರಿಗೆ ಸಿಗಬಾರ್ದು, ಅವ್ರ ಕಮೆಂಟ್ಸ್ ಓದಬಾರ್ದು ಅಂತ. ಯಾರೋ ರಿಲೇಟಿವ್ ಊರಿಂದ ಯಾರೋ ಫೋನ್ ಮಾಡಿಬಿಟ್ಟು ಏನು ಕೀರ್ತಿ ಅಂತ ಹೇಳಿದಾಗ ಮಧ್ಯರಾತ್ರಿ ಎರಡು ಗಂಟೆಗೆ ನಮ್ಮಮ್ಮ ಹತ್ಕೊಂಡು ಬಿಕ್ಕಿ ಬಿಕ್ಕಿ ಹತ್ತು ಬಂದು ಏನು ಹಿಂಗೆಲ್ಲ ಮಾತಾಡ್ತಾ ಇದ್ದಾರೆ, ಅಂದರೆ ಒಂದು ಹೆಣ್ಣಿಗೆ ನ್ಯಾಯ ಕೊಡಿಸ್ತೀವಿ ಅಂತ ಬಂದವರು ಇನ್ನೊಂದು ಮನೆಯನ್ನು ಸರ್ವನಾಶ ಮಾಡ್ತೀವಿ ಅಂತ ನಿಂತ್ಬಿಟ್ರು. ಅಲ್ಲೂ ಒಂದಿಷ್ಟು ಜನ ಹೆಣ್ಮಕ್ಳು. ಇಲ್ಲಿ ತನಕ ಮಂಜು ಎಲ್ಲಾದರೂ ಒಂದು ಕಡೆ ನಾವು ಸೌಜನ್ಯಾಗೆ ನ್ಯಾಯ ಸಿಗಬಾರ್ದು ಅಂತ ಹೇಳಿದ್ರು ಒಂದು ಬಿಟ್ಟು ಇವ್ರು ಹೇಳ್ತಿರೋ ಸುಳ್ಳುಗಳನ್ನು ಒಂದೊಂದಾಗಿ ಬಿಚ್ಚಿಡ್ತಿದ್ದೀವಿ ಅಷ್ಟೇ ಬಿಟ್ಟರೆ ನಾವು ಯಾವತ್ತೂ ಸೌಜನ್ಯ ನ್ಯಾಯ ಸಿಗಬಾರ್ದು ಅಂತ ಹೇಳೇ ಇಲ್ಲ. ಇನ್ಫ್ಯಾಕ್ಟ್ ಅವಳಿಗೆ ನ್ಯಾಯ ಸಿಗೋದಾದರೆ ನಿಮ್ಮ ಹತ್ರ ಇರೋ ದಾಖಲೆಗಳನ್ನ ಇಟ್ಕೊಂಡು ನಮ್ಮ ಜೊತೆಗೆ ಬಂದರೆ ನಾವೇ ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ ಸುಪ್ರೀಂ ಕೋರ್ಟ್ಗೆ ಅಂತ ಹೇಳಿದ್ದೀವಿ.
ಅದೆಷ್ಟಾದ್ರೂ ಖರ್ಚಾಗಲಿ,
ಎಷ್ಟಾದರೂ ಖರ್ಚಾಗಲಿ. ಮೊನ್ನೆ ಧರ್ಮ ಸಂರಕ್ಷಣಾ ಸಮಾವೇಶದಲ್ಲಿ ಚಕ್ರವರ್ತಿ ಸೂಲಿಬೆಲೆ ಅವರು ಏನು ಹೇಳಿದ್ರು, ಅಲ್ಲಿದ್ದ ಆರು ಸಾವಿರ ಜನ ಏಳು ಸಾವಿರ ಜನ ಇದ್ರಲ್ಲ, ಅವ್ರನ್ನೆಲ್ಲ ಅಡ್ರೆಸ್ ಮಾಡೋದನ್ನೇ ಹೇಳಿದ್ದು. ಸೌಜನ್ಯಾಗೆ ನ್ಯಾಯ ಸಿಗುತ್ತೆ ಅಂತಾದರೆ ನೀವೆಲ್ಲರೂ ಬರ್ತೀರಾ ಅಂತಂದ್ರೆ ಎಲ್ಲರೂ ಹ್ಞೂ ಅಂತಾನೆ ಹೇಳಿದ್ದು, ಎಲ್ಲರೂ ಹ್ಞೂ ಅಂತಾನೆ ಹೇಳಿದ್ದು. ಇವ್ರಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ನ್ಯಾಯ ಸಿಗೋದು ಕೋರ್ಟಲ್ಲಿ ಅನ್ನೋ ಕನಿಷ್ಠ ಕನಿಷ್ಠ ಕಾಮನ್ ಸೆನ್ಸ್ ಇವ್ರಿಗೆ ಯಾಕೆ ಬರ್ತಾ ಇಲ್ಲ? ಅವ್ರ ಹತ್ರ ಇರುವ ಸಾಕ್ಷಿಯನ್ನ ನೀವು ಕೊಡ್ರಿ ಸಾಕ್ಷಿನ ಅಂತ ಕೇಳುವ ಕನಿಷ್ಠ ಸೌಜನ್ಯ ಇವ್ರಿಗೆ ಯಾಕಿಲ್ಲ? ಏನ್ ಏನ್ ಮಹಾ ಕೇಳ್ತಾ ಇದ್ವಿ ನಾವು ಬೇರೆ ಅಷ್ಟೇ.
ಜಸ್ಟ್ ಸಾಕ್ಷಿ.
ಅದು
ಇನ್ನು ಮನೆಯವರು ಇದರಿಂದ ಇಲ್ಲ ಹೆಂಗೆ ಹೊರಗೆ ಬಂದ್ರು, ಏನಾಯ್ತು
ಸಿ ಹೊರಗೆ ಅಂತಂದ್ರೆ ಒಂದೊಂದೇ ನಾನು ಅದೇ ಹೇಳ್ತೀನಲ್ಲ, ನಮ್ಮಮ್ಮ ಅದೇ ಹೇಳ್ತು, ಮೂರು ಗಂಟೆ ಆಯಿತು ಮಲಗಿಲ್ಲ. ನಾವು ಮಲಗಲ್ಲ, ಬೆಳಗ್ಗೆಗೆ ಏನೋ ಬೇರೆ ಬೇಕು ಸ್ಟೋರಿ ಹುಡುಕ್ಬೇಕು, ತೆಗಿಬೇಕು, ಮಾಡ್ಬೇಕು, ಇದು ಮಾಡ್ಬೇಕು, ಇದು ಮಾಡ್ಬೇಕು, ಏನಾದರೂ ಒಂದು ಯೋಚನೆ ಮಾಡ್ತಾನೆ. ನಾಳೆ ಇವ್ರನ್ನ ಇವ್ರನ್ನ ಇವ್ರು ಏನು ಮಿಸ್ಟೇಕ್ ಮಾಡಿದ್ದಾರೆ, ಇವ್ರದ್ದು ಎಲ್ಲಿ ತಪ್ಪಿದೆ, ಯಾನ್ ಏನು ಸುಳ್ಳು ಹೇಳ್ತಿದ್ದಾರೆ ಹುಡುಕ್ಬೇಕು. ಮಾಡಿ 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 ನಮ್ಮನ್ನು ನಮ್ಮ ನೆಮ್ಮದಿ ಅಂದರೆ ಲಿಟ್ರಲಿ ನೆಮ್ಮದಿ ಕಳ್ಕೊಂಡ್ಬಿಟ್ಟಿದ್ರು ಎಲ್ಲರೂ. ಸಾಕು, ಒಂದು ಹಂತದಲ್ಲಿ ನಮ್ಮಮ್ಮ ಬಂದು ಯಾವಾಗ ತುಂಬ ಪರ್ಸ್ನಲ್ ಹೋಗ್ಬಿಡ್ತೋ, ಫ್ಯಾಮಿಲಿ ಬಂದು ನಿಂತ್ಕೊಂಡು ಬೇಡ ಮಗನೇ ನಿಲ್ಲಿಸ್ಬಿಡು ಅಂತಂದ್ರು. ಬೇಡ ಮಗನೇ ಸಾಕು, ತಪ್ಪಾಯಿತು ಅಂತ ಹೇಳ್ಬಿಟ್ಟು ನಿಲ್ಲಿಸ್ಬಿಡು ಅಂತ. ಯಾವುದೇ ಕಾರಣಕ್ಕೂ ನಿಲ್ಲಲ್ಲ, ನಿಲ್ಲಿಸಬಾರ್ದು. ಆಮೇಲೆ ನೆಕ್ಸ್ಟ್ ಡೇ ನಮ್ಮಮ್ಮ ವಿಡಿಯೋ ಮಾಡಿ ಎಲ್ಲ ಮಾಡಿ ಒಂದಿಷ್ಟು ಜನ ಫೋನ್ ಮಾಡಿ ನಮ್ಮ ಅಮ್ಮನ ಜೊತೆ ಮಾತಾಡಿದ್ಮೇಲೆ ನಮ್ಮಮ್ಮ ಹೇಳಿದ್ರು, ಛೇ ನಿಲ್ಲಿಸ್ಬೇಡ ಮಗನೇ, ಮುಗಿಸ್ಬಿಡೋ ಈ ಸಲ, ಮುಗಿಸ್ಬಿಡ್ರಿ ಎಲ್ಲ ಸೇರ್ಕೊಂಡು ಈ ಸಲ. ಅವ್ರ ಸಪೋರ್ಟ್ ಇದೆಯಲ್ಲ, ಅದರಿಂದ ನಾವು ಅದನ್ನು ಇಷ್ಟು ಆರಾಮಾಗಿ ಇಷ್ಟು ಸಲೀಸಾಗಿ ಹ್ಯಾಂಡಲ್ ಮಾಡೋಕ್ಕೆ ಸಾಧ್ಯ ಆಯಿತು.
ಈಗ? Everything is okay
Everything is okay in the sense, ಅದೇ ಹೇಳ್ತಿರಲ್ಲ ನಾವು ಈಗಲೂ ಹೇಳೋದು ಓಕೆ ಆಗೋದು ನಮಗೆ ಅವರೆಲ್ಲ ಒಳಗಡೆ ಹೋದಾಗಲೇ.
at least ಮನೆಯಲ್ಲಿ ಸಿಚುವೇಶನ್ ರೈಟ್ ನಾವು.
ಹಾಂ, ಮನೇಲಿ ಮನೇಲಿ ಸಿಚುವೇಶನ್ ಮನೇಲಿ ಸಿಚುವೇಶನ್ ಆರಾಮ್, ಹಬ್ಬ
ಓಕೆ ಓಕೆ <laughs> ಗೌರಿ ಹಬ್ಬ ಇವತ್ತು, ಗೌರಿ ಗಣೇಶನ ಹಬ್ಬ.
ಖುಷಿಯಾಗಿ ಹಬ್ಬ ಮಾಡ್ಬೋದು ಅಂತ. ಹಾಂ.
ಹಾಂ, ಓಕೆ.